ಅವಾಗ್ಲಿಂದ ಟ್ರೈ ಮಾಡ್ತಾನೆ ಅವ್ರೆ.
ಅಪ್ಪು ಒಂದ ನೋಡಿ.
ಹಾ,
Hello guys, welcome back to my YouTube channel. Hope ನೀವೆಲ್ಲರೂ ಚೆನ್ನಾಗಿದ್ದೀರಾ. ಸೊ ಇವತ್ತು ನಾವಿದ್ದೀವಿ
ರೆಸಾರ್ಟ್.
ರೆಸಾರ್ಟ್ ಅಲ್ಲಿ.
ಇವಳು ಗೇಮ್ಸ್ ಎಲ್ಲ ತೋರಿಸ್ತಾಳೆ ನಿಮಗೆ.
ಸೊ ನನ್ನ ಬ್ಲಾಗಲ್ಲಿ ಬಂದ್ಬಿಟ್ಟು ಬರೀ ನಾನು ಏನೇನು ಗೇಮ್ಸ್ ಆಕ್ಟಿವಿಟೀಸ್ ಇದೆ ಮಾತ್ರ ತೋರಿಸ್ತೀನಿ. ನಿಮ್ಗೇನಾದರೂ ರೂಮ್ ಟೂರು ಮತ್ತು ರೆಸಾರ್ಟ್ ಹೇಗಿದೆ ಅನ್ನೋದನ್ನ ನಮ್ಮ ಅಕ್ಕನ ಚಾನಲಲ್ಲಿ ತೋರಿಸ್ತಾಳೆ. ಸೊ ಹೋಗಿ ನೋಡಿ.
ಒಂದು ವಿಡಿಯೋ ಮಾಡಬೇಕಂತೆ.
ಔಟ್ ಮನುವಣ್ಣ, ಔಟ್ ಔಟ್.
ಅದೆಲ್ಲ ಸುಳ್ಳದು. ಇನ್ನೆರಡು ಬ್ಯಾಟ್ ಇರ್ಬೇಕಾಯ್ತಲ್ಲ ಅವರು, ಇನ್ನೂ ಹೊಸಾಗಿರೋ ಬ್ಯಾಟ್ನ ಜನ ಆಡ್ಕೊಂಡು
ನಿಧಾನ ಕೊಡಿ, ಕರೆಕ್ಟಾಗಿ ಬರುತ್ತೆ. ನೀನ್ ನನ್ನ ಓಡಿಸ್ತಾ ಇದೆಯಾ, ನಾನು ನಿನ್ ನಿನ್ ನಿಂತಿರೋ ಜಾಗದಲ್ಲೇ ಕೊಡ್ತಾ ಇದ್ದೀನಿ.
ಸಿಗರೇಟ್ ಸೇರೋದು ಬಿಟ್ಬಿಡ್ಬೇಕು ಗುರು. ಆಡ್ಬೇಕು ಗುರು, ಹಂಗ ಆಟ ಆಡಿದ್ರೆ ಮಜಾ ಸಿಗೋದು.
ಅದು ಮುರ್ದ ಹೋಯ್ತು. ಆ ಬಂದೆ.
ಎಲ್ಲೈತದು?
ಅಲ್ಲಿ ಅಲ್ಲಿ ಬಿದ್ದೈತೆ ನೋಡ್ರಿ, ನೋಡ್ರಿ ಗೈಸ್, ಎಲ್ಲೈತೆ.
ಆಡೋದಾಯ್ತು, ಇನ್ನ ಟೈಮ್ ಪಾಸ್ ಆಗಿರೋ.
ಔಚ್.
ಏ ಊಟ ಮಾಡ್ಸೋದಿಕ್ಕೆ ನಾವೇನೇನ್ ಮಾಡ್ಬೇಕು ನೋಡ್ರಿ ಗೈಸ್. ಏ ಇರು, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು, ಬೀಳ್ಬೇಡ.
ಒಂದಲ್ವಾ ಅವರು ಹೊಡೆದಿದ್ದು?
ಬರ ಚಿನಿ ಬಾ ಮತ್ತೆ
ಇದು ಚಿಕ್ಕದು ಗುರು, ಕ್ಲೀನಾಗಿ ಹೋಗ್ತಿದ್ದು ಒಳಗಡೆ.
ಹೋಗೋಣ ಹೋಗೋಣ, Let's go.
ಒಂದ್ರಲ್ಲಿ ಹೋಗಲ್ಲ, ಹಿಂದೆ ಬರುತ್ತೆ. ಬಾ ಹಂಗೆ ನಡ್ಕೊಂಡು. ಇಲ್ಲ, ಆಗಿರುತ್ತೆ ಆಗಿರುತ್ತೆ. ನಾವು ಫಸ್ಟ್ ನಡ್ಕೊಂಡು ಹಿಂಗೆ ನೋಡ್ರಿ, ಹಿಂಗೆ ಹೊಡೆಯೋದು.
ನಿಧಾನಕ್ಕೆ ಮತ್ತೆ ಹೋಗೋಣ. ಕ್ಲೀನಾಗಿ ಕೂರ್ಚೋ. ಇರು ಇರು, ನಿಮಿಷ ಇರು, ನಿಮಿಷ ಇರು, ಜಾರ್ಬೇಡ ಇರು, ಜಾರ್ಬೇಡ ಜಾರ್ಬೇಡ.
ಇದು ಆಮೇಲೆ ರೆಡ್ ಆಗೋದು ಆಟ ಇಲ್ಲ.
ಏನೇನ್ ಮಾಡ್ಬೇಕು ಗೈಸ್ ಇವ್ನ್ ಊಟ ಮಾಡ್ಸೋದಕ್ಕೆ?
ಅಷ್ಟು ಬ್ಲ್ಯಾಕ್ ಹೋಗಿದ್ದು ಗುರು, ಆಮೇಲೆ ರೆಡ್ ಆಗಿದ್ದು.
ನಾವು ರೆಸಾರ್ಟಿಗೆ ಬಂದಿದೀವಿ. ಅಪ್ಪ ಮಳೆ ಬರ್ತೈತೆ ಬಾಯ್ ಕಡೆ ನೀನು. ಸೊ ಇವಾಗ ರೆಸಾರ್ಟಲ್ಲಿ ಬಂದಿದ್ದೀವಿ. ಫುಲ್ ರೆಸಾರ್ಟ್ ಟೂರ್ ನಾನು ನಿಮ್ಗೆ ತೋರಿಸ್ತೀನಿ ಈಗ ಫುಲ್ಲಾಗಿ. ಹೊಡಿ ಹೊಡಿ, ನಂಗೆ ಗೊತ್ತಿಲ್ಲ, ಹೊಡಿ. ಅಪ್ಪ ಬಾರ ಇಲ್ಲಿ, ಏನೋ ಕರ್ಕೊಬರ, ಹೆಚ್ಚು ಊಟ ಮಾಡಿಸ್ತೀನಿ. ಮಳೆ ಕಡೆ ಕರ್ಕೊಬರಿ ಅವನ್ನ. ನೋಡ್ರಿ ಎಲ್ಲ ಇವ್ರು ಶಟಲ್ ಆಡ್ತಾರೆ. ಇವ್ಳು ಸೈಕಲ್ ಹೊಡ್ಯಕ್ ಬರಲ್ಲ ಅವ್ಳಿಗೆ.
ಗೊಂಬೆ ನಿಂದು.
ಸಾಲ ಇರಲಿ ಅದು.
ಅಯ್ಯ ಹೋಗಪ್ಪ, ಕಾಪಿ ತಗೊಂಡ್ಬಿಡು, ಹೇಳ್ಬಿಡು ಬಂದ್ಬಿಡು ಅವ್ರಿಗೆ.
ತಂದ್ಕೊಡ್ತಾರೆ ಅವ್ರೆ.
ಗೈಸ್ ಬಾಯ್ ಬಾಯ್.
ಬರೀ ಸ್ನ್ಯಾಕ್ ಮಾತ್ರ, ಏನಿಲ್ಲ
ನಾನೇ ಸೈಕಲಲ್ಲಿ ಹೇಳ್ಕೊಟ್ಟಿರೋದು.
ಅದು. ಅವಾಗ ಸಾಯಂಕಾಲ ಆರು ಗಂಟೆ ಮೇಲೆ
ಏ ಕಾರ್ತಿ, ಆ ಕಡೆ ಹೋಗೇ ಬಿಡ ಬಿಡ, ಇಲ್ಲಿ ಬರ್ತೈತೆ.
ಅದೇ
ಅದು ವೆದರ್ ಆಟ ಹುಡುಗರು.
ವೆದರ್ ನೀನಾದ್ರೆ ಹೋಯ್ತು ಹೋದ್ಸಲ ನಿಂತಿದ್ದು.
ಬಾ ಇದ್ರೊಳಗಡೆ.
ಎತ್ಕೋ ಗುರು.
ಮಕ್ಳು ಚೆನ್ನಾಗಿ ಮಾಡೋರಲ್ಲ ಹಂಗೆ ಆಯ್ತಾ? ಹಾ, ಚಿಕನ್ ತಗೊಂಡ್ಬರ್ಬೇಕು ಅಷ್ಟೇ.
ಅದು ಬಾರ್ಬಿಕ್ಯೂ ಮಾಡೋದು ಅಲ್ಲೇ ಐತೆ ಗುರು ಅದು.
ಅಲ್ಲೇ ಆಯ್ತಾ?
ಹಾ.
ಮಾಡ್ಕೋಬೋದು ಹಂಗಾರೆ, ಚಿಕನ್ ತರಬೇಕು.
Good good good.
ಒಂದ್ ಟೈಮ್ ಗುರು ಎಲ್ಲಿದೆ ಯಾಕೆ?
ಹೂವು ಎಷ್ಟು ಕ್ಯೂಟ್ ಆಗೈತಲ್ಲ. Wow, so beautiful, isn't it? Wow.
ಗುರು ಇದು
ನೋಡ್ರಿ ಕ್ಯಾರ ಮಾಡ್ಕೊಂಡ್ ಕುಂತವ್ರೆ.
ಏ ಆಮೇಲೆ ಆಡ್ಕೊಳ ಸಂಜೆ ಅರ್ಣ ಛತ್ರಿ ಎತ್ಕೊಂಡು
ಬರ.
ಹ್ಮ್
ಅವನು ಜಾರ್ತಾನೆ, ನಿಂತ್ಕೋಬೇಕು.
ನೋಡ
ಇಲ್ಲಿ ಇಳಿಸ್ಬಿಡ ಅವನ್ನ.
ಬೀಳ್ತೀಯ ಬೀಳ್ತೀಯ ಅಲ್ಲೇ ಸಾಕು, ಹೋಗಿ ನೀನು ಕಾಪಾಡ್ಬಿಟ್ಟೆ ನಾನು.
ಜರ್ಕೊಳೆ. ಕಾಪಾಡ್ಬಿಟ್ಟ.
ಕಾಪಾಡ್ಬಿಟ್ಟು ಅಪ್ಪು, ನಿಧಾನಕ್ಕೆ ಬಾ, ನಿಧಾನಕ್ಕೆ ಬಾ.
ನೋ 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 ಹೋಗಿ.
ಗಡ ಗಡ ನಡುಗ್ತಾ ಇದ್ದೀನಿ ಇಲ್ಲೇನೆ.
ಎಲ್ರು ನಡಗ್ತಾ ಇದ್ದೀರಾ?
ಬರ್ಬೋದು ಬಾ ಈ ಕಡೆ.
ಅಚ್ಚು ಅಲ್ಲೋರೆ ಮುಳುಗೋಯ್ತಿಯ ಕಣೆ.
ಅದ್ ಹಾಕೊಂಬಾ.
ಹೊಡಿತಾಳ್ ನೋಡ್ರಿ ಜಂಪು.
ಅದನ್ನ ಹಾಕು.
ಏ ಸಾಕೇನ ಇದ್ರದ್ದು ವಿಡಿಯೋ?
ಮಾಡಿ, ನಾನು ಆಟ ಆಡ್ತಾ ಇದ್ದೀನಿ.
ಏ ಬೀಳ್ತಿ ಕಣ ಅಲ್ಲೋಡು ಅವನು.
ನೀನು.
ಏ ಅಚ್ಚು ನೀನ್ ಅಲ್ಲ, ಕಾರ್ತಿ ಕಾರ್ತಿ ಅವ್ನು ಹಿಡ್ಕೋ, ಕಾರ್ತಿ ಅವ್ನು ಹಿಡ್ಕೋ ಅಲ್ಲೋಡಲ್ಲಿ.
ಹಾ, ನೀನ್ ಬರ್ಬಾರ್ದಮ್ಮ, ಬೀಳ್ತೆ, ಅಲ್ಲೇ ಕೂಚೋ.
ಏ ಬಾರ ಇಲ್ಲ ಅಮ್ಮನ ಹತ್ರ ಬಾರ ಇಲ್ಲಿ, ಇಲ್ಲಿ ಕೂಚೋಣ ನಾವ ಇಬ್ರು.
ಹಾ, ಮಮ್ಮಿ ಹತ್ರ ಹೋಗು.
ಏ ಇರು, ನಡಿ ನಡ್ಕೊಂಡ್ ಬಾ.
ಇಲ್ಲಿ ಬಾ, ಇಲ್ಲಿ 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 ಹಿಂಗ್ ಆಡೋಣ ಬಾ ಇಲ್ಲಿ.
ನಡಿ.
ಹೇ, ಯಾ ಬೀಳ್ತೆ ಆಮೇಲೆ ನೋಡಿಲಿ, ಇದು ಜಾರುತ್ತೆ, ಅದಕ್ಕೆ ಹೋಗಿ ಮಮ್ಮಿ ಹತ್ರ.
ಕಾಲ್ ಕೆಳಗ್ ಬಿಡು.
ಏ ಅದೈತೆ ಕಣೆ, ಏನಾಗಲ್ಲ ಆಡೆ.
ಎಳ್ಕೊಂಡೋಗಿ ಎಳ್ಕೊಂಡೋಗು ಎಳ್ಕೊಂಡೋಗು, ಬರ್ತೀನಿ ಇರು. ಎಳ್ಕೊಂಡೋಗು ಎಳ್ಕೊಂಡೋಗು.
ಅಮ್ಮ.
ಏ ಬೇಡ ಬೇಡ, ಅಯ್ಯೋ ಅವ್ನು ಬಿದ್ದಿದ್ದೋಗ್ಬಿಟ್ಟವನು.
ಮಾ, ನೀನ್ ಅಲ್ಲೇ ಇರುಮಾ.
ಏ ಸುಮ್ನೆ ಕಾರ್ತಿ, ನೀ ಬೀಳ್ತೆ ಕಣೋ ನೀನು. ಅಚ್ಚು ಅದಕ್ಕೆ ನಾನು ಇವ್ರ ಹತ್ರ ಬರಲ್ಲ ಗೊತ್ತಾಯ್ತಾ? ನನ್ನೆಲ್ಲ ಯಾರಿಗೆ ಮಾಡ್ಸಕ್ಕಾಗಲ್ಲ.
ಹುಷಾರು, ಹಂಗೆ ಆಟ ಆಡ್ತಾ ಇರು.
ಅಮ್ಮ ಬಿದೋಯ್ತಿ ಅಮ್ಮ, ಜಾರ್ತೆ.
ಮನು ಕರ್ಕೊಂಡು ಹೋಗ್ಬಿಟ್ಟು ಪಾಸ್ ಆಗ್ಬಿಡ್ಬೇಕು ಅದು.
ಬೂಚಿ ಬಿಟ್ಬಿಡ್ತೀನಿ ತಿಕ್ಕೋಕೆ.
ಎಳ್ಕೊ ಎಳ್ಕೊ ಎಳ್ಕೊ.
ಏಯ್
ಅವಳು ಶಕ್ತಿ ಇದ್ರೆ ಅವಳು ಬರ್ಲಿ.
ಅಚ್ಚು ಆಗುತ್ತೆ, ತಲೆಗೆಡ್ಸ್ಕೊಂಡ್ರೆ ಆಗುತ್ತೆ ಬಾ, ಏನಾಗಲ್ಲ.
ಅಯ್ಯೋ ಅಚ್ಚು
ಕಾಲೇಜ್.
ಅಚ್ಚು ಕೈಗೆ ಜೋಡಿ ಏನಾಗಲ್ಲ.
ಇಲ್ಲಿ ನೋಡಿ ಇಲ್ಲಿ ನಾನು ಕಾಲಲ್ಲಿ ಹೊಡಿ ಬಂದ್ಬಿಡ್ತೀಯ ಮುಂದಕ್ಕೆ.
ಈಜಾಡಿ, ಕೈಯಲ್ಲಿ ಈಜಾಡಿ, ಕಾಲಿಗೆ ಅನ್ಕೊಂಡು.
ಕಾಲಲ್ಲಿ ಹಿಂಗೆ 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 ಅಂತ ಜೋರ್ ಜೋರಾಗೋದು.
ಮುಂದಕ್ಕೆ ಬಂದ್ಬಿಡ್ತೀಯ ಅಷ್ಟೇ. ಕೈ ಕಾಲು ಕೈ ಕಾಲು ಹೊಡೆದಾರ ಅಷ್ಟೇ.
ನೀ ಆ ಸೈಕಲ್ ತೊಗೊಂಡಾಗ ಹಿಂಗೆ ಹಿಂಗೆ ತುಳಿಯಲ್ಲ ಹಿಂದಕ್ಕೆ.
ಹಂಗಲ್ಲ, ಹಿಂದೆ ಬಾಡಿ ಬೆಂಡ್ ಮಾಡಿ ಹಿಂದೆ. ಹಾ, ಇವಾಗ ತುಳಿ ತುಳಿ ಹೋಯ್ತೀಯ, ತುಳಿ ಹೋಯ್ತೀಯ,
ಅಯ್ಯೋ ಹೋಗು.
ಇವ್ನ್ ನೋಡು.
ತುಳಿ. ನೋಡಿ ಇಲ್ಲಿ.
ಈಗ ಹೋಗ್ಬಿಡ್ತೀಯ ಕಣೆ. ಅಪ್ಪು ಎಲ್ಲ ನೋಡು. ಏಯ್ ಏಯ್ ಏಯ್. ಅಲ್ಲ
ಅಚ್ಚು ಕಾಪಾಡು ಕಾಪಾಡು, ಅಚ್ಚು ಕಾಪಾಡ್ಬಿಡು.
ತಗೋ
ತಗೋ, ಕಾಪಾಡ್ಕೋ.
ಕಾಪಾಡ್ಕೊ ಅಚ್ಚನ್, ಕಾಪಾಡ್ಕೊ. ಕ- ಬನ್ನಿ ಮೇಲೆ ಅನ್ನು.
ಕೈ ಕೊಡು, ಕೈ ಕೊಡು, ಕೈ ಕೊಡು. ಹಚ್ಚು ಕೈ ಕೊಟ್ಟು.
ಏ ಹೋಗಿ, ಬರಲ್ಲ ಅವಳು, ಬಾಮ ಹೋಗೋಣ. ಅವಳು ಬರಲ್ಲ, ಕೂಕು ಕುಟ್ಟಿ ಅವಳು, ಬಾಮ. ಡಿಂಗು ಚಿಕ್ಕ.
ಕಂಸಮೀದ.
ಅವನು ನೋಡು, ಖುಷಿಯಾಗಿ ತೇಲಾಡ್ತಾನೆ.
ಅಚ್ಚು ಏನ್ ಗೊತ್ತಾ ಮಾಡ್ತೀಯ? ಬೈಲಿ ಒಂದ್ ನಿಮಿಷ ಬೈಲಿ. ನೀ ಹಿಂದೆ ಹೋಗ್ಬೇಕಾ?
ಅವ್ನು ನೋಡು, ಕಿಸಿತಾನೆ ನೋಡು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಇಳ್ಬಿಟ್ಟು.
ಫುಲ್ ಹತ್ರದ ಒಂದೇ ಸಲ ಪ್ರೆಷರ್ ಅಲ್ಲಿ ಓದಿ ಹಿಂದೆ ಕೊಟ್ಟ.
ಇಲ್ಲವಾದರೆ ನಾ ಹೇಗೆ ಬಾಳಲಿ?
ಅವ್ನಿಂದ ನೋಡ್ದ ಸ್ವಿಮ್ಮಿಂಗ್ ಪೂಲ್ ಎಷ್ಟು ರೋಷ ಬಂದಿತ್ತು ಅವ್ನಿಗೆ ಅವಲೇ.
ಅದನ್ನೇ ನೋಡ್ತಾ ಇದ್ದೆ ವಿಡಿಯೋ ಇವಾಗ ಹಾಕೊಂಡು. ಮಳೆ ಬೇರೆ ಸ್ಟಾರ್ಟ್ ಆಯ್ತು ಇಲ್ಲಿ. ಸ್ಟಾಪ್ ಆಗೋಗಿತ್ತು, ಇವಾಗ ಮತ್ತೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಬಟ್ ಅವ್ರು ಮಾತ್ರ ನಮಗೆ ಫೈರ್ ಕ್ಯಾಂಪ್ ಬೇಕೇ ಬೇಕು ಅಂತ ಎಷ್ಟು ಟ್ರೈ ಮಾಡ್ತಾರೆ ಅಂದರೆ ನಮ್ಮ ಭಾವ ಮತ್ತು ಮನುವಣ್ಣ ಇಬ್ರು ಯಪ್ಪ ಅವಾಗ್ಲಿಂದ ಟ್ರೈ ಮಾಡ್ತಾನೆ ಅವ್ರೆ.
ನೀನ್ ಬಾರಿ ಬಿಡು ಗುರು ನೀನು. ಕೈಲೇ ತಕ್ಕೊಂಡಿದ್ದೀರಾ? ಅದು ಎತ್ತಾಕೊಂಡು ಪ್ಲಾಸ್ಟಿಕ್ ಎತ್ತಾಕ.
ಟ್ವೆಂಟಿ ಮಿನಿಟ್ಸಿಂದ ಟ್ರೈ ಮಾಡ್ತವ್ರೆ ಗೈಸ್. ಮಳೆ ನೋಡಿ, ಮಳೆ ಸ್ಟಾರ್ಟ್ ಆಗೈತೆ ಆಮೇಲೆ.
ಈಗ ಹೋಗಿ ಸುಮ್ಮನೆ ಅಂಟ್ಸು ಅಂಟ್ಸು ಅಂದ್ಬಿಟ್ಟು
ಹಾ ಈಗ.
ಚಿನಿ ಇಲ್ಲಿ ಇಲ್ಲಿ ತೋರ್ಸು ನಂಗೆ, ನಂಗೆ ತೋರ್ಸು. ಎಷ್ಟೈತೆ ನಿನ್ನ ಹತ್ರ? ಓ ನಂಗೆ thank you ಬಂಗಾರಿ. ಎಷ್ಟ ನಿಂಗೆ ಎಷ್ಟು ಬೇಕು ಮ್ಯಾಂಗೋ? ಹೌದಾ, ಎಲ್ಲಿ ಸಿಕ್ತು ನಿಂಗೆ? ಅಲ್ಲಿ ಮರದಲ್ಲಿತ್ತಾ? ಕಳ್ಳ ಕಳ್ಳ,
ನೀನೇ ತಗೊಂಡ್ಬರೋ ಮಾಂಜಲ್ಲಿ.
ಮಮ್ಮಿ ಕಿತ್ಕೊ ಬಂದ್ಲಾ?
ಇನ್ನೇನ್ ಬರುತ್ತೆ ಅಲ್ಲಿಂದ?
ಸರಿ ಬಂಗಾರಿ.